Jilebi ತಿನ್ನಬೇಕು ಅನಿಸಿದ ತಕ್ಷಣ ಒಂದು 5 ನಿಮಿಷದಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಬೋದು. ನಾವು ಜಿಲೇಬಿ ಮಾಡ್ಕೊಳ್ಬೇಕು ಅಂದರೆ ಹಿಂದಿನ ದಿನ ಹಿಟ್ಟನ್ನು ಕಲಸಿ ನೆನೆಸಿಟ್ಕೊಳ್ಬೇಕು. ಆದರೆ ಈ ಒಂದು ರೆಸಿಪಿನಲ್ಲಿ ನೀವು 5 ನಿಮಿಷದಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಯಾವುದೇ ರೀತಿಯ ಮೊಸರು ಬೇಕಾಗೋದಿಲ್ಲ, ಸೋಡಾ ಬೇಕಾಗೋದಿಲ್ಲ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ಆದರೆ ತುಂಬ ರುಚಿಯಾಗಿರುತ್ತೆ. ನೀವು ನೋಡ್ಬೋದು ಇಲ್ಲಿ ಎಷ್ಟು ರಸಭರಿತವಾಗಿದೆ, ಅಷ್ಟೇ ಇದು ಮೇಲ್ಗಡೆಯಿಂದ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಖಂಡಿತವಾಗ್ಲೂ ನೆನೆಸ್ಕೊಂಡಿದ್ದ ತಕ್ಷಣ ಮಾಡ್ಕೊಂಡು ತಿನ್ನೋವಂಥ ಒಂದು ಸೂಪರಾಗಿರುವಂಥ Sweet recipe ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮೊದಲು ನಾವಿಲ್ಲಿ ಪಾಕನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕಾಗಿ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ನಂತರ ನಾನಿಲ್ಲಿ 1 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಪ್ರಮಾಣದಲ್ಲಿ ನೀರನ್ನು ಕೂಡ ಹಾಕ್ಕೊಂಡು ನಾನು ಇದನ್ನು ಒಂದು 4ರಿಂದ 5 ನಿಮಿಷಗಳವರೆಗೆ ಈ ಒಂದು ಸಕ್ಕರೆ ಪಾಕವನ್ನು ಕಾಯಿಸ್ಕೊಳ್ತೀನಿ. ನೋಡಿ, ಮೊದಲು ಸಕ್ಕರೆ ಕರ್ಗೋವರೆಗೂ ಇದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕರಗಿದೆ ಅನ್ನುವಂಥ ಸಮಯದಲ್ಲಿ ನಾನಿಲ್ಲಿ ಒಂದು 2 ಚಿಟಿಕೆ ಏಲಕ್ಕಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ನಾನಿಲ್ಲಿ ಫುಡ್ ಕಲರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ರೆಡ್ ಆರೆಂಜ್ ಫುಡ್ ಕಲರ್ ಬರುತ್ತಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಇಷ್ಟ ಆಯಿತು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಹಾಗೆ ಕೂಡ ಮಾಡ್ಕೊಳ್ಬೋದು. ಆದರೆ ಜಿಲೇಬಿ ಅಂದ ತಕ್ಷಣ ಅದು ಕಲರ್ಫುಲ್ಲಾಗಿದ್ರೇ ತಿನ್ನೋದಕ್ಕೂ ಕೂಡ ರುಚಿ, ನೋಡೋದಕ್ಕೂ ಕೂಡ ತುಂಬ ಖುಷಿಯಾಗುತ್ತಲ್ಲ. ಹಾಗಾಗಿ ನಾನಿಲ್ಲಿ ರೆಡ್ ಆರೆಂಜ್ ಬರುತ್ತಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2 ಚಿಟಿಕೆ ಆಗೋಷ್ಟು. ನೀವು ರೆಡ್ಡು, ಆರೆಂಜು ಅಥವಾ ಯೆಲ್ಲೋ ಕಲರ್ ಯಾವುದನ್ನಾದರೂ ನೀವಿಲ್ಲಿ ಸೇರಿಸ್ಕೊಳ್ಬೋದು. ಇನ್ನು ಸಕ್ಕರೆ ಪಾಕ ಗಟ್ಟಿ ಆಗಬಾರ್ದು ಅಂಥೇಳಿ ನಾವು ನಿಂಬೆ ರಸವನ್ನು ಸೇರಿಸ್ಕೊಳ್ತೀವಿ. ನೀವು ಬೇಕಿತ್ತು ಅಂದರೆ ನಿಂಬೆ ರಸ ಕೂಡ ಸೇರಿಸ್ಕೊಳ್ಬೋದು. ಆದರೆ ನಾವು ಈ ಒಂದು ಸಕ್ಕರೆ ಪಾಕದಲ್ಲಿ ಒಂದು 2 ಟೀ ಸ್ಪೂನ್ ಆಗೋಷ್ಟು ಹಾಲನ್ನು ಹಾಕೊಳ್ಳೋದ್ರಿಂದ ಸಕ್ಕರೆನಲ್ಲಿ ಏನಾದರೂ ಒಂದು ಕಸದ ರೀತಿ ಇತ್ತು, ಏನಾದರೂ ಡಸ್ಟ್ ಇತ್ತು ಅಂದರೆ ಅದು ಆಚೆ ಬರುತ್ತೆ ನೊರೆ ರೂಪದಲ್ಲಿ. ಅದನ್ನು ತೆಗೆದು ಹಾಕಿದ್ರೆ ತುಂಬ ಕ್ಲೀನ್ ಆಗುತ್ತೆ ಸಕ್ಕರೆ ಪಾಕ. ಅದ್ರ ಜೊತೆಗೆ ಇದು ಪಾಕ ಆಗೋದಿಲ್ಲ, ಅಂದರೆ ಗಟ್ಟಿ ಆಗೋದಿಲ್ಲ, ತಣ್ಣಗಾದ್ಮೇಲೆ ಗಟ್ಟಿ ಆಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು 2 ಟೀ ಸ್ಪೂನಷ್ಟು ಹಾಲು ಹಾಕ್ತಾಯಿದ್ದೀನಿ. ಖಂಡಿತವಾಗ್ಲೂ ಈ ಒಂದು ಟಿಪ್ಸನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ. ನಿಂಬೆ ರಸನೇ ಹಾಕಬೇಕು ಅಂತೇನಿಲ್ಲ, ಹಾಲು ಹಾಕಿದ್ರೂ ಕೂಡ ನಮ್ಮ ಈ ಒಂದು ಸಕ್ಕರೆ ಪಾಕ ತುಂಬ ಸಮಯಗಳವರೆಗೆ ಹೀಗೇ ತೆಳು ಇರುತ್ತೆ. ಇದು ಎಳೆ ಪಾಕ ಬರುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ನಾವು ಮುಟ್ಟಿದ್ರೆ ಅದು ಸ್ವಲ್ಪ ಅಂಟಂಟಾಗಬೇಕು, ಅಷ್ಟಾದರೆ ಸಾಕಾಗತ್ತೆ. ಒಂದು 4-5 ನಿಮಿಷ ಇದನ್ನು ಚೆನ್ನಾಗಿ ಈ ರೀತಿ ಕುದಿಸ್ಕೊಂಡ್ರೆ ನಮ್ಮ ಈ ಒಂದು ಪಾಕ ಅನ್ನುವಂಥದ್ದು ರೆಡಿ ಆಗುತ್ತೆ. ನೋಡಿ, ಇದಾಗಿದೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಅದಕ್ಕೂ ಮುಂಚೆ ನಾನಿಲ್ಲಿ ಒಂದು ಬೌಲಿಗೆ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ 1 ಟೀ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸ ನಾವಿಲ್ಲಿ ಮೊಸರನ್ನು ಹಾಕ್ತಾ ಇಲ್ಲ ಕಲಿಸ್ಕೊಳ್ಳೋದಕ್ಕೆ ಹಿಟ್ಟನ್ನು. ಸ್ವಲ್ಪ ಹುಳಿ ಇದ್ರೇ ಜಿಲೇಬಿ ರುಚಿಯಾಗಿರತ್ತಲ್ಲ, ಹಾಗಾಗಿ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ತುಪ್ಪದೊಟ್ಟಿಗೆ ಮಿಕ್ಸ್ ಮಾಡಿಕೊಂಡ್ರೆ ಏನಾಗುತ್ತೆ, ಈ ಒಂದು ಜಿಲೇಬಿಗಳು ತುಂಬ ಗರ್ಗರಿಯಾಗಿ ಬರುತ್ತೆ, ತುಂಬ ಸಮಯಗಳವರೆಗೆ ಗರ್ಗರಿಯಾಗಿ ಮೆತ್ತಗಾಗ್ದೇ ಹಾಗೇನೆ ಇರುತ್ತೆ. ಅದಕ್ಕೋಸ್ಕರ ಇದೆರಡನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಬೀಜವನ್ನು ತೆಗೆದ್ಬಿಟ್ಟು ನಾನಿಲ್ಲಿ 1 ಟೀ ಸ್ಪೂನಷ್ಟು ನಿಂಬೆ ರಸ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದು ತುಪ್ಪ ಮತ್ತು ನಿಂಬೆ ರಸ ಮಿಕ್ಸ್ ಆಗಬೇಕು.
ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಕೊನೆಗೆ ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕೊಳ್ಳೋದ್ರಿಂದ ಒಂದು ತುಂಬ ಸಿಹಿ ಪ್ರಮಾಣ ಮುಖಕ್ಕೆ ಹೊಡೆಯೋದಿಲ್ಲ, ಜೊತೆಗೆ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲೂ ಬೇಕಿತ್ತು ಅಂದರೆ ಸೇರಿಸ್ಕೊಳ್ಳಿ, ಇಲ್ಲ ಹಾಗೆ ಕೂಡ ನೀವು ಮಾಡ್ಕೊಳ್ಬೋದು. ಅದಾಗಿದೆ. ಈಗ ಅದನ್ನು ಒಂದು ಸೈಡಿಗೆ ಇಟ್ಕೊಂಡು ನಾನಿಲ್ಲಿ ಒಂದು ಬೌಲಿಗೆ 1 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟನ್ನು ಹಾಕಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಇದನ್ನು ಕಲಿಸ್ಕೊಳ್ಬೇಕು. ತುಂಬ ತೆಳುನೂ ಇರಬಾರ್ದು, ಹಾಗಂತೇಳಿ ತುಂಬ ಗಟ್ಟಿಯಾಗಿಯೂ ಇರಬಾರ್ದು. ನೋಡಿಕೊಂಡು ಒಂದು ಹದದಲ್ಲಿ ಕಲಿಸ್ಕೊಳ್ಳಿ. ನಾವು ಮಾಮೂಲಿ ಈ ಒಂದು ದೋಸೆ ಹಿಟ್ಟೆಲ್ಲ ಇರುತ್ತಲ್ಲ, ಅದೇ ಹದದಲ್ಲಿ ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊಳ್ಬೇಕು. ನೀವು ಕೈಯಲ್ಲಾದರೂ ಕಲಿಸ್ಕೊಳ್ಬೋದು, ಅಥವಾ ಈ ರೀತಿ ವಿಸ್ಕರಲ್ಲಿ ಕೂಡ ಕಲಿಸ್ಕೊಳ್ಳೋದ್ರಿಂದ ಗಂಟುಗಳು ಉಳಿಯೋದಿಲ್ಲ. ಕೈಯಲ್ಲಿ ಕಲಿಸ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ವಿಸ್ಕರಲ್ಲಿ ಕಲಿಸ್ಕೊಳ್ಳಿ. ನಾವು ಸೌಟಲ್ಲಿ ಕಲಿಸ್ಕೊಳ್ಳೋದ್ರಿಂದ ಗಂಟುಗಳು, ಚಿಕ್ಕ ಚಿಕ್ಕ ಗಂಟುಗಳು ಹಾಗೇನೆ ಉಳಿಯುತ್ತೆ. ಹಾಗಾಗಿ ಈ ರೀತಿ ವಿಸ್ಕರ್ ಇಲ್ಲ ಅಂದರೆ ಕೈಯಲ್ಲಿ ಕೂಡ ನೀವು ಕಲಿಸ್ಕೊಳ್ಬೋದು. ಇದಾಗಿದೆ. ಈಗ ಕೊನೆಯಲ್ಲಿ ನಾವೇನು ಕಲಸಿಟ್ಕೊಂಡಿದ್ವಲ್ಲ ತುಪ್ಪ ಮತ್ತು ನಿಂಬೆಹಣ್ಣಿನ ರಸನ, ಅದನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಸ್ಪೂನಿಂದ ತೆಗೆದ್ರೆ ತುಂಬ ಸ್ಪೂನ್ ಕಾಣೋ ರೀತಿ ಅಷ್ಟು ತೆಳು ಇರಬಾರ್ದು. ನೋಡಿ, ಈ ರೀತಿ ನಾವು ಕೈಯಿಂದ ಒಂದು ಗೆರೆನ ಎಳೆದ್ರೆ ಅದು ಕೂಡಬಾರ್ದು, ಹಾಗೆಯೇ ಇರಬೇಕು. ಆ ರೀತಿ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗತ್ತೆ. ಇದಾಗಿದೆ. ಈಗ ಇನ್ನು ಕೊನೆಯಲ್ಲಿ ನಾನು ಒಂದು 2 ಚಿಟಿಕೆ ಆಗೋಷ್ಟು ಈನೋ ಸೇರಿಸ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಯಾವುದೇ ರೀತಿ ಸೋಡಾ ಏನೂ ಹಾಕ್ತಾ ಇಲ್ವಲ್ಲ, ಇದು ಸ್ವಲ್ಪ ನಮಗೆ ಉಬ್ಬಿ ಬರಬೇಕು. ಹಾಗಾಗಿ ನಾನಿಲ್ಲಿ ಒಂದು ಈನೋ ಸೇರಿಸ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಇದಾಗಿದೆ. ಈಗ ಕೊನೆಯಲ್ಲಿ ನಾನು ಒಂದು ಚಿಟಿಕೆ ಆಗುವಷ್ಟು ಫುಡ್ ಕಲರ್ ಕೂಡ ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲೂ ಬೇಕಿತ್ತು ಅಂದರೆ ಸೇರಿಸ್ಕೊಳ್ಳಿ, ಇಲ್ಲ ಹಾಗೆ ಕೂಡ ನೀವು ಮಾಡ್ಕೊಳ್ಬೋದು. ನಾವು ಮೊದಲೇ ಸಕ್ಕರೆ ಪಾಕದಲ್ಲಿ ಕಲರ್ ಹಾಕಿರೋದ್ರಿಂದ ಹಾಗೆ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ, ಕಲರ್ ಚೆನ್ನಾಗಿ ಬರಲಿ ಅಂಥೇಳಿ. ನೋಡಿ, ಫುಡ್ ಕಲರ್ ಹಾಕಾದ್ಮೇಲೆ ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಈ ಒಂದು ಹಿಟ್ಟು ಅನ್ನುವಂಥದ್ದು ರೆಡಿ ಆಗುತ್ತೆ. ಇನ್ನು ಇದನ್ನು ನೀವು ಈ ರೀತಿ ಜಾಮೆಲ್ಲ ಹಾಕುವಂಥ ಬಾಟಲ್ ಇರುತ್ತಲ್ಲ, ಅದರಲ್ಲಿ ನೀವು ಜಿಲೇಬಿಗಳನ್ನು ಹಾಕ್ಕೊಳ್ಬೋದು. ಮೊದಲು ನಾನು ಹಾಕಿ ತೋರಿಸ್ತೀನಿ, ಆ ನಂತರ ಈ ರೀತಿ ಬಾಟಲ್ ಇಲ್ಲ ಅಂದರೆ ಏನು ಮಾಡ್ಬೋದು ಅಂಥೇಳಿ ಕೊನೆಯಲ್ಲಿ ತೋರಿಸ್ತೀನಿ. ನೋಡಿ, ಈ ಕಡೆ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಎಣ್ಣೆ ಪ್ರಮಾಣವನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ತುಂಬ ಇತ್ತು ಅಂದರೆ ನಮಗೆ ಅಷ್ಟು ಸರಿಯಾಗಿ ಜಿಲೇಬಿ ಬರೋದಿಲ್ಲ, ಮೇಲ್ ಬಂದ್ಬಿಟ್ಟು ಸೈಡಲ್ಲೆಲ್ಲ ಕಿತ್ತು ಬಿಡುತ್ತೆ, ಅಲ್ಲಿ ಅಷ್ಟು ನೀಟಾಗಿ ಇದು ರೌಂಡ್ ಶೇಪಲ್ಲಿ ಬರೋದಿಲ್ಲ. ಹಾಗಾಗಿ ನೋಡಿ, ಸಾಧ್ಯ ಆದಷ್ಟು ಅಗಲ ಆಗಿರುವಂಥ ಪ್ಯಾನನ್ನೇ ತೊಗೊಂಡು ಈ ರೀತಿ ಜಿಲೇಬಿಗಳನ್ನು ಮಾಡ್ಕೊಳ್ಳಿ. ಆಗ ನಿಮಗೆ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಗುಂಡು ಗುಂಡುಗಾಗಿ ಎಲ್ಲ ಸೈಡ್ ಸೈಡು ಒಡೆದ್ಬಿಡುತ್ತೆ. ಹಾಗಾಗಿ ಅಗಲ ಇರೋಂಥ ಪ್ಯಾನಲ್ಲಿ ಸ್ವಲ್ಪ ಕಡಿಮೆ ಎಣ್ಣೆಯಲ್ಲೇ ಇದನ್ನು ನಾವು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎರಡೂ ಕಡೆ ಈ ರೀತಿ ತಿರ್ಸಿ ತಿರ್ಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ತುಂಬ ಗರಿ ಗರಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊಳ್ಳಿ, ಇಲ್ಲ ನಮಗೆ ತುಂಬ ಸಾಫ್ಟ್ ಆಗಬೇಕು ಅಂದರೆ ನಿಮಗೆ ಗೊತ್ತಾಗುತ್ತೆ ಕಲರ್ ಗೋಲ್ಡ್ ಆಗೋದಕ್ಕೆ ಮುಂಚೆ, ಅಂದರೆ ಸ್ವಲ್ಪ ಅದು ಮೆತ್ತಗಿರುವಂಥ ಸಮಯದಲ್ಲೇ ತೆಗೆದ್ರೆ ನಿಮಗೆ ತುಂಬ ಸಾಫ್ಟಾಗಿ ಬರುತ್ತೆ. ಇದೇ ರೀತಿಯಾಗಿ ನಾನು ಇನ್ನೊಂದು ಬಾರಿ ಈ ಒಂದು ಜಿಲೇಬಿಗಳನ್ನು ಹಾಕ್ಬಿಟ್ಟು ಅದನ್ನು ಕೂಡ ಕರಿದು ಎತ್ತಿಟ್ಕೊಳ್ತಾ ಇದ್ದೀನಿ.
ಇನ್ನು ಈ ರೀತಿ ಕರೆದಿರೋವಂಥ ಜಿಲೇಬಿಗಳನ್ನು ನೋಡಿ, ಸಕ್ಕರೆ ಪಾಕನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಅದು ಈ ರೀತಿ ಬಿಸಿ ಇರುವಂಥ ಸಮಯದಲ್ಲೇ ಹಾಕಿ ಎರಡೂ ಕಡೆ ಒಂದೊಂದು ನಿಮಿಷ ನಾವು ಸಕ್ಕರೆ ಪಾಕದಲ್ಲಿ ಬಿಟ್ಟರೆ ತುಂಬ ಚೆನ್ನಾಗಿ ಪಾಕವನ್ನು ಹೀರ್ಕೊಳ್ಳುತ್ತೆ. ನೋಡಿ, ಈ ರೀತಿ ಮತ್ತೆ ತಿರುಗಿಸಿ ನಾನು ಮತ್ತೆ ಒಂದು ನಿಮಿಷ ಬಿಡ್ತಾ ಇದ್ದೀನಿ. ಈ ರೀತಿ ಒಂದೊಂದು ನಿಮಿಷ ಅಂದರೆ ಒಂದು 2 ನಿಮಿಷ ಇದನ್ನು ಸಕ್ಕರೆ ಪಾಕದಲ್ಲಿ ಬಿಟ್ಟರೆ ನೀಟಾಗಿ ಸಕ್ಕರೆ ಪಾಕವನ್ನು ಎಳ್ಕೊಳ್ಳುತ್ತೆ. ನೋಡಿ, ಇದನ್ನೆಲ್ಲ ತೆಗಿತಾ ಇದ್ದೀನಿ. ಇದನ್ನು ತೆಗೆದುಬಿಟ್ಟು ನಾನು ಮತ್ತೆ ಏನು ತೆಗೆದ್ನಲ್ಲ ಜಿಲೇಬಿಗಳನ್ನು ಅದನ್ನು ಸಹ ಇದರಲ್ಲೇ ಹಾಕಿಬಿಟ್ಟು ಮತ್ತೆ ಒಂದು 2 ನಿಮಿಷ ಇದನ್ನು ಹಾಗೇ ಬಿಡ್ತಾ ಇದ್ದೀನಿ. ಅಂದರೆ ನಾವು ಜಿಲೇಬಿಗಳನ್ನು ಹಾಕುವಂಥ ಸಮಯದಲ್ಲಿ ಇದು ಸ್ವಲ್ಪ ಬಿಸಿಯಾಗಿದ್ದರೆ ಒಳಗಡೆ ನೀಟಾಗಿ ಹೋಗುತ್ತೆ ಅಂಥೇಳಿ ಅಷ್ಟೇ. ಆ ರೀತಿ ಜಾಮ್ ಬಾಟಲ್ ಇಲ್ಲ ಅಂದರೆ ನೋಡಿ, ಈ ರೀತಿ ಪ್ಲಾಸ್ಟಿಕ್ ಬಾಟಲ್ ಇರುತ್ತೆ, ಅದಕ್ಕೆ ಸ್ವಲ್ಪ ನೋಡಿ ಈ ರೀತಿ ದೊಡ್ಡದಾಗಿರುವಂಥ ಹೋಲನ್ನು ಮಾಡ್ಕೊಳ್ಳಿ. ಇದರಲ್ಲಿ ನಾವು ಮಾಡ್ಕೊಂಡಿರೋವಂಥ ಹಿಟ್ಟನ್ನು ತುಂಬಿಸ್ಕೊಂಡು ಇದರಲ್ಲೂ ಕೂಡ ನಾವು ಜಿಲೇಬಿಗಳನ್ನು ಮಾಡ್ಕೊಳ್ಬೋದು. ಇಲ್ಲಾಂದರೆ ಹಾಲಿನ ಕವರ್ ಬರುತ್ತಲ್ಲ, ಅದರಲ್ಲೂ ಕೂಡ ಮಾಡ್ಕೊಳ್ಬೋದು. ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ, ಅಷ್ಟು ನೀಟಾಗಿ ಬರೋದಿಲ್ಲ, ರೌಂಡಾಗಿ ಬರೋದಿಲ್ಲ ಅಂತಂದರೆ ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿ, ನೀಟಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ನಾವು ಕರ್ದಿದ್ದನ್ನೆಲ್ಲ ತೆಗಿಯೋದಕ್ಕೆ ಬಳಸ್ತೀವಲ್ಲ ಜಾಲರಿ, ಅದನ್ನು ತೊಗೊಂಡಿದ್ದೀನಿ. ಅದರಲ್ಲಿ ನೋಡಿ ಎಣ್ಣೆಯಲ್ಲಿ ಅದು ಸ್ವಲ್ಪ ಮುಳುಗಿರಬೇಕು. ಆ ಎಣ್ಣೆ ಮೇಲ್ಗಡೆ ನೋಡಿ ಈ ರೀತಿ ನಾವು ನೀಟಾಗಿ ರೌಂಡ್ ಶೇಪಲ್ಲಿ ಹಾಕ್ಕೊಂಡು ಅದು ಸ್ವಲ್ಪ ಬಿಟ್ಟ ನಂತರ ಎಣ್ಣೆಯಲ್ಲಿ ಹಾಕ್ತಾ ಬರಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೋಡಿ ಸ್ವಲ್ಪನೂ ಆಚೆ ಈಚೆ ಆಗೋದಿಲ್ಲ, ನೀಟಾಗಿ ಬರುತ್ತೆ. ಆದರೆ ನಾವು ಕರೀಲಿಕ್ಕೆ ತಗೊಳ್ಳುವಂಥ ಬಾಣಲಿ ರೌಂಡ್ ಶೇಪಲ್ಲಿ ಇರಬಾರ್ದು. ನೋಡಿ, ಈ ರೀತಿ ಅಗಲವಾಗಿತ್ತು ಅಂದರೆ ಅದ್ರ ಮೇಲ್ಗಡೆ ನೀಟಾಗಿ ಈ ಒಂದು ಜಿಲೇಬಿಗಳು ಕೂರತ್ತೆ. ಇದರಿಂದ ನಮಗೆ ಸೈಡೆಲ್ಲ ಒಡೆಯುವಂಥದ್ದು, ಕಿತ್ಕೊಂಡು ಬರೋವಂಥದ್ದು ಈ ರೀತಿ ಆಗೋದಿಲ್ಲ. ನೋಡಿ, ತಕ್ಷಣದಲ್ಲೇ ಎಣ್ಣೆಯಿಂದ ತೆಗೆದ ತಕ್ಷಣದಲ್ಲೇ ನಾವು ಪಾಕದಲ್ಲಿ ಹಾಕಿ ಒಂದು 2 ನಿಮಿಷ ಇದನ್ನು ಹೀಗೆ ಬಿಟ್ಟರೆ ಸಾಕಾಗತ್ತೆ. ನೀಟಾಗಿ ಆ ಒಂದು ಸಕ್ಕರೆ ಪಾಕ ಏನಿರುತ್ತೆ ಒಳಗಡೆ ಹೋಗುತ್ತೆ. ಜೊತೆಗೆ ಒಂದು 2 ನಿಮಿಷ ಅಷ್ಟೇ ಬಿಡಬೇಕು, ಜಾಸ್ತಿ ಬಿಡೋದ್ರಿಂದ ತುಂಬ ಮೆತ್ತಗಾಗ್ಬಿಡುತ್ತೆ. ತುಂಬ ಕ್ರಿಸ್ಪಿಯಾಗಿ ಬೇಕು ಅಂದರೆ ಒಂದು 2 ನಿಮಿಷ ಅಷ್ಟೇ ಬಿಟ್ಟರೆ ಸಾಕಾಗುತ್ತೆ. 2-3 ನಿಮಿಷ ಬಿಡೋದ್ರಿಂದ ಒಳಗಡೆ ನೀಟಾಗಿ ಹೋಗುತ್ತೆ, ಜೊತೆಗೆ ಮೇಲ್ಗಡೆ ಕ್ರಿಸ್ಪಿಯಾಗಿ ಹಾಗೇ ಇರುತ್ತೆ. ಖಂಡಿತವಾಗ್ಲೂ ಈ ಒಂದು ವಿಧಾನದಲ್ಲಿ ನೀವು ಕೂಡ ಮಾಡೋದೇ ಆದರೆ ನಮಗೆ ಬರೋದಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ ಅಂದರೂ ಕೂಡ ತುಂಬ ರುಚಿಯಾಗಿರುವಂಥ ಜಿಲೇಬಿಗಳನ್ನು ಮನೆಯಲ್ಲಿ ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಇನ್ನು ತಿನ್ನಬೇಕು ಅನಿಸಿದ ತಕ್ಷಣವೇ ಮಾಡ್ಕೊಳ್ಬೋದು, ಒಂದು 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಇನ್ನು ನಾವು ಜಿಲೇಬಿ ಮಾಡೋದಕ್ಕೆ ಹಿಂದಿನ ದಿನ ನೆನೆಸಿಟ್ಕೊಳ್ಬೇಕಾಗುತ್ತೆ, ಅದು ಹುಳಿ ಬರಬೇಕಲ್ಲ, ಹಾಗಾಗಿ. ಆದರೆ ನಾವಿಲ್ಲಿ ತಕ್ಷಣದಲ್ಲೇ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು, ಅದೇ ರುಚಿಯನ್ನು ಒಳಗೊಂಡಿರುತ್ತೆ. ಜೊತೆಗೆ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಒಳಗಡೆ ಎಷ್ಟು ಒಂದು ರಸಭರಿತವಾಗಿದೆ, ಅದೇ ರೀತಿಯಾಗಿ ಮೇಲ್ಗಡೆ ತುಂಬ ಅಂದರೆ ತುಂಬಾ ಕ್ರಿಸ್ಪಿಯಾಗಿ ಕೂಡ ಬಂದಿದೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ತುಂಬ ಮೆತ್ತಗಂತೂ ಇಲ್ಲ, ತುಂಬ ಕ್ರಿಸ್ಪಿಯಾಗಿದೆ. ಆದರೆ ಒಳಗಡೆ ಆ ಒಂದು ಸಕ್ಕರೆ ಪಾಕ ಅನ್ನುವಂಥದ್ದು ತುಂಬ ನೀಟಾಗಿ ಹೋಗಿದೆ, ತುಂಬಾ ರುಚಿಯಾಗಿದೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಜೊತೆಗೆ ಮಾಡ್ಕೊಳ್ಳೋಂಥ ವಿಧಾನ ಕೂಡ ತುಂಬ ಸುಲಭವಾಗಿದೆ, ತಕ್ಷಣದಲ್ಲೇ ರೆಡಿ ಮಾಡ್ಕೊಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.